ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ ಶ್ರೀಯುತ ನಾಗರಾಜ್ ಉಪಾಧ್ಯಾಯರವರು. ನಮ್ಮದೇ ಆದ ಕರ್ನಾಟಕ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಆಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂತಹವರು. ಇವರ ಒಂದು ಕಿರು ಪರಿಚಯ ಇದೀಗ ನಿಮಗಾಗಿ. 29 ಜುಲೈ 1973ರಲ್ಲಿ ಕುಂಜಾರಗಿರಿ, ಉಡುಪಿ ಜಿಲ್ಲೆಯಲ್ಲಿ ಶ್ರೀಮತಿ ಮೀರಾ ಹಾಗೂ ಕೃಷ್ಣಮೂರ್ತಿ ಉಪಾಧ್ಯಾಯರವರ ಸುಪುತ್ರರಾಗಿ ಜನಿಸಿದಂತಹವರು. ಇವರು ಮೈಸೂರು ಯೂನಿವರ್ಸಿಟಿಯಿಂದ ಮಾಸ್ಟರ್ ಇನ್ ಕಾಮರ್ಸ್ MCom ಪದವಿಯನ್ನು ಪಡೆದಿರ್ತಕ್ಕಂತಹವರು. ಹಾಗೆಯೇ Certified Associate of Indian Institute of Bankers CAIIB ಅನ್ನು ಕೂಡ ಪಡೆದಿರುವವರು. He started his career in Karnataka Bank in 1996. Nonavinakere, Guntur ಮುಂತಾದೆಡೆ ಸೇವೆ ಸಲ್ಲಿಸಿ 2015ರಿಂದ 17ರವರೆಗೆ ಬಂಜಾರಾ ಹಿಲ್ಸ್ ಹೈದರಾಬಾದ್ ಬ್ರಾಂಚ್ನಲ್ಲಿ ಚೀಫ್ ಮ್ಯಾನೇಜರ್ ಆಗಿ ಸೇವೆ ಸಲ್ಲಿಸಿರುವವರು. 2017ರಲ್ಲಿ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆಗಿ, ನಂತರ 2018ರಲ್ಲಿ ರೀಜನಲ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಹೈದರಾಬಾದ್ ರೀಜನ್ನಲ್ಲಿ ಸೇವೆ ಸಲ್ಲಿಸಿರುವವರು. 2021ರವರೆಗೆ ತುಮಕೂರು ರೀಜನ್ಗೆ ರೀಜನಲ್ ಮುಖ್ಯಸ್ಥರಾಗಿ ಸೇವೆ. In April 2021, he was promoted as a Deputy General Manager, moved to Mangalore and served as National Head for Mid and Large Corporate Advance Sender Credit Marketing Department. From December 2022 to till September 2024, he headed the Bengaluru region, promoted as GM in July 2024ರಲ್ಲಿ overall ಇನ್ಚಾರ್ಜ್ನ, ಕರ್ನಾಟಕ ಬ್ಯಾಂಕ್ನ ಇನ್ಚಾರ್ಜ್ ಆಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥವರು. ಇವರ ಒಂದು ಸ್ಫೂರ್ತಿದಾಯಕ ಮಾತುಗಳನ್ನು ನಾವೆಲ್ಲ ಆಲಿಸೋಣ. ಮುಂಬರುವ ದಿನಗಳಲ್ಲಿ ನೀವೆಲ್ಲರೂ ಕೂಡ ಅವರ ಹಾದಿಯಲ್ಲಿ ಸಾಗುವಂತರಾಗಬೇಕು ಅನ್ನೋದಕ್ಕೆ ಏನೆಲ್ಲ ಮಾಹಿತಿಗಳನ್ನು ನೀಡ್ತಾರೆ ಅವರು, ಕೇಳೋಣ ಬನ್ನಿ.
ಮೇಡಮ್ ಮೊದಲೇ ಹೇಳಿದ್ದಾರೆ, ಈಗಾಗಲೇ ಸುಮಾರು ಟೈಮ್ ಆಗಿದೆ, ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ ಅಂತ. ಈಗಷ್ಟೇ ನಾವು ವೇದಿಕೆಯಲ್ಲಿರುವ ಗಣ್ಯರೇ, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಹೊಳ್ಳರವರೇ, ವೇದಿಕೆ ಇತರ ಗಣ್ಯರೇ, ಹಾಗೂ ಈ ದಿನದ ಒಂದು ಇಲ್ಲೊಂದು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಪ್ರಶಂಸೆಯನ್ನು ಪಡ್ಕೊಂಡ ಗಣ್ಯರೇ, ವಿದ್ಯಾರ್ಥಿಗಳೇ ಹಾಗೂ ಕೂಟ ಬಂಧುಗಳೇ, ನಾವು ಈಗಷ್ಟೇ ವಿದ್ವಾನ್ ಪೈಕ ವೆಂಕಟರಮಣ ಅವರ ಒಂದು ಉಪನ್ಯಾಸವನ್ನು ಕೇಳಿದ್ದೀವಿ. ಅದನ್ನು ಕೇಳಿದ ನಂತರ ನನಗೆ ಖಂಡಿತ ಇನ್ನು ಯಾರು ಬೇರೆಯವರು ಅತಿ ಹೆಚ್ಚು ಮಾತಾಡಿದರೆ ಯಾರಿಗೂ ಅದು ತಲೆಗೆ ಹೋಗಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ನನಗೂ ಕೂಡ ಇವತ್ತು ಇವರ ಒಂದು ಭಾಷಣವನ್ನು ನಾನು ಪ್ರಥಮ ಇವತ್ತು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ. ಇಷ್ಟೊಂದು ಅವರ ಜ್ಞಾನವನ್ನು ನಮಗೆಲ್ಲ ಇವತ್ತು ಎರೆದಿದ್ದಾರೆ ಅಂದರೆ ಕೇಳಲಿಕ್ಕೆ ತುಂಬ ಖುಷಿ ಆಗ್ತಾ ಉಂಟು. ಅದಕ್ಕಿಂತ ಮೊದಲು ಶ್ರೀ ಡಾಕ್ಟರ್ ಐತಾಳ್ ಅವರು ಕೂಡ ಮಾತಾಡಿದ್ದಾರೆ. ಇವರ ಮುಂದೆ ನಾನು ಖಂಡಿತ ಬ್ಯಾಂಕ್ನವರು ಯಾವತ್ತೂ ಮಾತಲ್ಲಿ ಹಿಂದೆ, ನಾವೊಂದು ಟೀಚರ್ಸ್ ಅಥವಾ ಯಾವುದೇ ಒಂದು ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡುವವರಾದರೆ ಅವರು ಮಾತಲ್ಲಿ ತುಂಬ ಚೆನ್ನಾಗಿ ಮಾತಾಡಲಿಕ್ಕೆ ಗೊತ್ತಿರ್ತಾರೆ. ಆದರೆ ಬ್ಯಾಂಕಿಂಗ್ನವರು ಜಾಸ್ತಿ ಮಾತಾಡೋದ್ರಲ್ಲಿ ಸ್ವಲ್ಪ ಹಿಂದೆ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ಒಂದು ದೊಡ್ಡ ಒಂದು ಸಂಖ್ಯೆ ಒಂದು ನೋಡಲಿಕ್ಕೆ ಭಾರಿ ಖುಷಿ ಆಗ್ತಾ ಉಂಟು. ಕಾರಣ ಏನಂದರೆ, ಇಯರ್ ಎಂಡ್ 3 ದಿವಸದ ಸತತ ರಜೆ ಬೇರೆ, ಇಷ್ಟೊಂದು ಉತ್ತಮ ಜನಸಂಖ್ಯೆ ಸೇರಿದ್ದಾರೆ ಅಂದರೆ ಈ ಒಂದು ಫುಲ್ಲು ಕ್ರೆಡಿಟ್ ಈ ಒಂದು ಸಂಸ್ಥೆಗೆ ಸಲ್ಲಲೇಬೇಕು. ಯಾಕಂದರೆ ಇಷ್ಟೊಂದು ಜನ ಸಂಖ್ಯೆಯನ್ನು ಇವತ್ತು ಈ ಉತ್ತರಹಳ್ಳಿ ಅಂಗಸಂಸ್ಥೆಯವರೊಂದು ಇಲ್ಲಿ ಸೇರಿಸಿದ್ದಾರೆ ಅಂದರೆ ಈ ಒಂದು ಇದರ ಹಿಂದೆ ಈ ಒಂದು ಪದಾಧಿಕಾರಿಗಳ ಒಂದು ಶ್ರಮ ತುಂಬ ಕಾಣಲ್ಪಡ್ತದೆ. ಯಾವುದೇ ಒಂದು ಸಂಸ್ಥೆ ಕಟ್ಟುವುದು ತುಂಬ ಸುಲಭ, ಆದರೆ ಅದನ್ನು ಬೆಳೆಸುವುದು ತುಂಬ ಕಷ್ಟದಾಯಕ. 25 ವರ್ಷ ಆಗಿ, ಹೋದ ವರ್ಷ ಅಷ್ಟೇ 25 ವರ್ಷ ಆಗಿ ಈಗ 26 ವರ್ಷ ನಡೀತಾ ಉಂಟು. ಈ ಒಂದು ಸಿಲ್ವರ್ ಜುಬ್ಲಿಯನ್ನು ಆದ ನಂತರ ಕೂಡ ಈ ಸಂಸ್ಥೆ ಇನ್ನೂ ಇಷ್ಟು ಉತ್ತಮವಾಗಿ ನಡೀತಾ ಇರಬೇಕಾದ್ರೆ ಎಲ್ಲ ಪದಾಧಿಕಾರಿಗಳು ಖಂಡಿತ ಇದಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಅಂತ ನನ್ನ ನಂಬಿಕೆ. ಆರಂಭಿಕ ಪ್ರಾಸ್ತಾವಿಕ ನುಡಿಯಲ್ಲಿ ಐತಾಳ್ರು ಹೇಳಿದರು, ಸುಮಾರು 10,000 ಫ್ಯಾಮಿಲಿಗಳು ಬೆಂಗಳೂರಲ್ಲಿದ್ದಾರೆ, ಸುಮಾರು ಒಂದು 4-5 ಸಾವಿರ ಮೆಂಬರ್ಗಳು ಮಾತ್ರ ಇದ್ದಾರೆ ಈ ಒಂದು ಸಂಘಟನೆಯಲ್ಲಿ ಅಂತ. ಖಂಡಿತ ಈ ಒಂದು ಸಂಘಟನೆಯನ್ನು ಮುಂದುವರಿಬೇಕಾದ್ರೆ ಪ್ರತಿ ವರ್ಷ ಒಂದು ಈ ಮೆಂಬರ್ಗಳನ್ನು ಏರ್ತಾ ಇರಲೇಬೇಕಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಾನು ಒಂದು ನಿಮ್ಮ ಯುವ ಸಂಘಟನೆ ನರೇಶ್ ರಾವ್ ಅವರಿಗೆ ಒಂದು ಸಲಹೆ ಏನಂದರೆ, ನೀವೊಂದು ಈ ಒಂದು ಸಂಘಟನೆಯನ್ನು ಇನ್ನೂ ಬೆಳೆಸುವಂತ, ಯಾಕಂದರೆ ಯುವ ಪೀಳಿಗೆ ಅವರು ಮುಂದುವರಿಬೇಕು. ಈ ಸಂಘಟನೆ ಮುಂದುವರಿಬೇಕಾದ್ರೆ ಇವತ್ತಿನ ಈ ಯುವ ಸಂಘಟನೆಯವರು ಪ್ರತಿಯೊಂದು ಮುಂದಿನ ವಾರ್ಷಿಕೋತ್ಸವದ ಒಳಗಾಗಿ ಪ್ರತಿಯೊಂದು ಸದಸ್ಯರು ಮುಂದಿನ ಒಂದು ವಾರ್ಷಿಕೋತ್ಸವದೊಳಗೆ ಇನ್ನು ಒಂದು ಸದಸ್ಯತ್ವವನ್ನು ನೀವು ಮಾಡಿಸಿಕೊಟ್ರೆ ಖಂಡಿತವಾಗಿ ಈ ಒಂದು ಸಂಘಟನೆ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಬೆಳೀಲಿಕ್ಕೆ ಒಂದು ಸಾಧ್ಯ ಅಂತ ಒಂದು ನನ್ನ ನಂಬಿಕೆ. ಆರಂಭಿಕದಲ್ಲಿ ಹೇಳಿದ್ದು 1924ರಲ್ಲಿ ಸಂಘಟನೆ ಆಗಿದೆ ಅಂತ, ಆದರೆ ರಿಜಿಸ್ಟ್ರೇಷನ್ 1954ರಲ್ಲಿ ಆಯಿತು ಅಂತ. 54 ಅಂದರೆ 70 ವರ್ಷ. 70 ವರ್ಷದಿಂದಲೂ ಈ ಒಂದು ಸಂಘಟನೆ ನಮ್ಮ ಬ್ಯಾಂಕಿಂಗ್ ಜೊತೆ ಒಡನಾಟ ಹೊಂದಿದೆ. ತುಂಬ ಇದೊಂದು ದೊಡ್ಡ ಸಂತೋಷದ ವಿಚಾರ. ಯಾಕಂದರೆ ಬ್ಯಾಂಕಿಂಗ್ ಬ್ಯಾಂಗ್ಳೂರಿಗೆ ಬಂದು, ಕರ್ನಾಟಕ ಬ್ಯಾಂಕ್ ಬ್ಯಾಂಗ್ಳೂರಿಗೆ ಫಸ್ಟ್ ಬಂದಿರೋದು 1947ರಲ್ಲಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ಯಾಂಗ್ಳೂರಿಗೆ ಬಂದಿತ್ತು. ಆದರೆ 1954ರಲ್ಲಿ ಸಂಘಟನೆ ಆದಾಗಿಂದನೂ ಬೆಂಗಳೂರು ಅಂಗಸಂಸ್ಥೆಯ ಅಕೌಂಟು ಇವತ್ತಿಗೂ ಕೂಡ ಉತ್ತರಹಳ್ಳಿ ಸಂಘಟನೆ ಕೂಡ ಆರಂಭದಿಂದಲೂ ಅಥವಾ ಬೆಂಗಳೂರು ಸಂಘಟನೆ ಆಗಿರ್ಬೋದು ಅಥವಾ ಕೇಂದ್ರ ಸಂಘಟನೆ ಆಗಿರ್ಬೋದು, ಆರಂಭದಿಂದಲೂ ಈ ಸಂಘಟನೆ ನಮ್ಮ ಕರ್ನಾಟಕ ಬ್ಯಾಂಕಿನೊಂದಿಗೆ ಒಡನಾಟ ಉಂಟು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. 1924 ಅಂದರೆ ಇವತ್ತು ಒಂದು 100 ವರ್ಷದ ಇತಿಹಾಸ ಇರುವಂತಹ, ಅದೇ 1924ರಲ್ಲಿ ಕರ್ನಾಟಕ ಬ್ಯಾಂಕ್ ಕೂಡ ಹುಟ್ಟಿಕೊಂಡಿದೆ. ಎರಡೂ ಕೂಡ ಈ ಕೂಟ ಸಂಘಟನೆ ಆಗಿರ್ಬೋದು ಅಥವಾ ಕರ್ನಾಟಕ ಬ್ಯಾಂಕ್ ಆಗಿರ್ಬೋದು, 100 ವರ್ಷಗಳ ಇತಿಹಾಸ ಇರುವಂತಹ ಇದೊಂದು ದೊಡ್ಡ ಒಂದು ಸಂಸ್ಥೆ. ಎರಡು ಸಂಸ್ಥೆಗಳು ಜೊತೆ ಜೊತೆಯಾಗಿ ಬೆಳಿಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಡಾಕ್ಟ್ರು ಐತಾಳ್ರು ಹೇಳಿದರು ಸ್ಟಾರ್ಟಿಂಗಲ್ಲೇ, ಸಣ್ಣ ಸಮಾಜ ಅಂತ. ಆದರೆ ಸಣ್ಣ ಸಮಾಜ ಅತಿ ದೊಡ್ಡ ಒಂದು ಕೆಲಸ ಮಾಡುವಂಥ, ನೀವು ನೋಡ್ಬೋದು, ಈ ಸಣ್ಣ ಸಮಾಜ ಅತಿ ಹೆಚ್ಚು ಕೀರ್ತಿಯನ್ನು ಪಡೆದಿರುವಂಥದ್ದು. ನೀವು ಯಾವುದೇ ಒಂದು ಫೀಲ್ಡ್ ನೋಡಿ, ನಮ್ಮ ಕೂಟ ಸಮಾಜ ಬಾಂಧವರು ಯಾವ ಫೀಲ್ಡಲ್ಲಿ ಇಲ್ಲ ಅಂತ ನೀವೇ ಯಾವ ನಮಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅವಿಭಜಿತ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ನೀವು ಬ್ಯಾಂಕಿಂಗ್ ಉದ್ಯಮ ಆಗಿರ್ಬೋದು, ಹೋಟೆಲ್ ಉದ್ಯಮ ಆಗಿರ್ಬೋದು, ಶೈಕ್ಷಣಿಕ ಆಗಿರ್ಬೋದು, ಅಥವಾ ಇವತ್ತಿನ ದಿನ ನೋಡುವುದಾದರೆ ನಿಮ್ಮ ಕರಾವಳಿಗಳು ಇವನ್ ಟೂರಿಸಮ್ಗೂ ಕೂಡ ಭಾರಿ ಫೇಮಸ್ ಆಗ್ತಾ ಉಂಟು. ಪ್ರತಿಯೊಂದು ವಿಚಾರದಲ್ಲಿ ಯಾವುದೇ ಒಂದು ನೀವು ಆಚಾರ ವಿಚಾರದಲ್ಲಿ ನೋಡಿದರೂ ಕೂಡ ನಮ್ಮ ಈ ಕೂಟ ಜಗತ್ತು, ಕೂಟ ಬಂಧುಗಳಾಗಿರ್ಬೋದು ಅಥವಾ ಕರಾವಳಿಗರಾಗಿರ್ಬೋದು, ಉತ್ತಮವಾಗಿ ಒಂದು ನಡೆದುಕೊಳ್ಳುವಂಥ ಒಂದು ಪರಿಪಾಠವನ್ನು ಇಟ್ಕೊಂಡಿದ್ದಾರೆ. ನಾನು ಇತ್ತೀಚೆಗೆ ಹಲವಾರು ಮೀಟಿಂಗ್ಗಳಿಗೆ ನಮ್ಮ ಅಖಿಲ ಭಾರತ ಬ್ರಾಹ್ಮಣ ಮಹಾಸಭಾ ಆಗಿರ್ಬೋದು ಅಥವಾ ದಕ್ಷಿಣ ಕನ್ನಡಿಗರ ಸಂಘ ಅಂತ ಆಗಿರ್ಬೋದು, ಹಲವಾರು ಸಂಘಟನೆಗಳಿಗೂ ಹೋಗಿದ್ದೆ. ಹೋದಾಗ ಅವರು ಒಂದು 200 ಜನ ಆಗ್ಬೋದು, 300 ಜನ ಆಗಿರ್ಬೋದು ಅಂತ ಒಂದು ಅಂದಾಜು ಮಾಡಿರ್ತಾರೆ. ಅಂತಿಮವಾಗಿ 50 ಜನನ 75 ಜನನ ಹೇಳಿ ಆಗ್ತದೆ. ಅಲ್ಲಿ ಮಾತುಕತೆ ಆದಾಗ ಮೊನ್ನೆ ಒಂದು ಇತ್ತೀಚೆಗೆ ಒಂದು 2 ಮೀಟಿಂಗಲ್ಲಿ ಕೇಳಿದೆ, ನೀವು ನೋಡುವುದಾದರೆ ಕೂಟ ಮಹಾಜಗತ್ತನ್ನು ನೋಡಬೇಕು, ಅಲ್ಲಿ ಒಂದು ಕಾರ್ಯಕ್ರಮ ಆದರೆ ಎಷ್ಟು ಜನ ಒಂದು ಸೇರ್ತಾರೆ. ಹಾಗಾಗಿ ನಾನು ಆರಂಭದಲ್ಲಿ ಹೇಳಿದೆ, ಇಷ್ಟೊಂದು ಆಗಲೇ 1 ಗಂಟೆ ಆಗಿದೆ ಊಟದ ಸಮಯ, ಇಷ್ಟೊಂದು ಜನ ಸೇರಿದಾರಂದರೆ ಒಂದು ಈ ಒಂದು ವರ್ಷದ ಕೊನೆಯಲ್ಲಿ ಅಥವಾ 3 ದಿನ ರಜೆ ಇರುವ ಟೈಮಲ್ಲಿ, ಯಾಕಂದರೆ ಇವತ್ತಿನ ದಿನ ಎಲ್ಲರೂ ಹಿರಿಯರು ಮಾತ್ರ ಇದ್ದಾರೆ, ಆದರೆ ನಮಗೂ ಹಿರಿಯರ ಜೊತೆ ಯುವಕರು ಕೂಡ ಬರಬೇಕು. ಇವತ್ತಿನ ಯುವಕರು ಇಲ್ಲಿ ಸೇರಿದರೆ ಮುಂದಿನ ದಿನಗಳು ಆ ಸಂಘಟನೆಗಳು ಮುಂದೆ ಹೋಗಲಿಕ್ಕೆ ಒಂದು ಸಹಾಯ ಆಗ್ಬೋದು. ಮತ್ತೊಂದು ಆತಂಕಕಾರಿ ಸಂಗತಿ ಅಂದರೆ ನಾವು ಕುಂದಾಪುರದವರು ಎಲ್ಲರೂ ಕೂಡ, ನಾನು ಇತ್ತೀಚಿನ ದಿನ ಎಲ್ಲರೂ ಈಗ ನಮ್ಮ ಮೂಲ ಉದ್ಯೋಗಗಳನ್ನು ಬಿಟ್ಟು ಸಾಫ್ಟ್ವೇರು ಅಥವಾ ಬೇರೆ ಬೇರೆ ಉದ್ಯೋಗಕ್ಕೆ ನಾವು ಬೆಂಗಳೂರಿಗೆ ವಲಸೆ ಬರುವಂಥ ಒಂದು ಕಾರ್ಯವನ್ನು ಮಾಡ್ತಾಯಿದ್ವಿ. ಕಾರಣ ನಮ್ಮ ಉದ್ಯೋಗ ನಿಮಿತ್ತವಾಗಿ ಬರ್ತಾ ಇರ್ಬೋದು, ಆದರೆ ನಾವು ಎಂದೂ ಕೂಡ ನಮ್ಮ ಮೂಲ ಸ್ಥಾನವನ್ನು ಮರಿಬಾರ್ದು. ನನ್ನ ಅನಿಸಿಕೆಯನ್ನು ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಇತ್ತೀಚೆಗೆ ಒಂದು ವರ್ಷ ಹಿಂದೆ ನಾನು ಕುಂದಾಪುರದಲ್ಲಿ ಯಾವುದೇ ಕೆಲಸಕ್ಕೆ ಹೋದಾಗ ಯಾವುದೋ ಒಂದು ಲ್ಯಾಂಡ್ ಬ್ರೋಕರ್ಗಳನ್ನು ಮಾತಾಡ್ತಾ ಇದ್ದೆ. ಅವರು ಹೇಳ್ತಾ ಇದ್ದಾರೆ, ಎಲ್ಲ ಬ್ರಾಹ್ಮಣರು ಅವರು ಇಲ್ಲಿ ಮನೆಗಳನ್ನೆಲ್ಲ ಪಾಳು ಬಿಟ್ಟಿದ್ದಾರೆ, ಎಲ್ಲ ಬೆಂಗಳೂರಲ್ಲಿ ಹೋಗಿ ಸೆಟ್ಲ್ ಆಗ್ತಾ ಇದ್ದಾರೆ, ಒಂದಿನ ಬಂದು ಆಸ್ತಿ ಮಾರಾಟ ಇಡ್ತಾ ಇದ್ದಾರೆ. ಹೀಗೆ ಆದರೆ ನಮ್ಮ ಕುಂದಾಪುರ ಅನ್ನೋದು ಎಲ್ಲ ನಮ್ಮ ಬೆಂಗಳೂರಿಗೆ ಶಿಫ್ಟ್ ಆಗಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ನಾವು ಖಂಡಿತ ಬೆಂಗಳೂರಲ್ಲಿ ಇದ್ದುಕೊಂಡು ನಮ್ಮ ಊರನ್ನು, ಆ ಸಾಲಿಗ್ರಾಮ ಆಗಿರ್ಬೋದು, ಗುರುನರಸಿಂಹ, ಅದು ಜೊತೆ ಜೊತೆಗೆ ಬೆಳಿಬೇಕು. ನಾವು ನಮ್ಮ ಹಿರಿಯರ ಮನೆಗಳನ್ನು ಬಿಟ್ಟು ಕೊಡಬಾರ್ದು, ಅಲ್ಲೂ ಬೆಳಿಬೇಕು, ಇಲ್ಲೂ ಬೆಳಿಬೇಕು. ಹಾಗಾಗಿ ನಮ್ಮ ಯಾವತ್ತೂ ಕೂಡ ನಮ್ಮ ಮೂಲ ಸ್ಥಾನವನ್ನು ನಾವು ಬಿಟ್ಟು ಕೊಡಬಾರ್ದಾಗಿ ಅಂತ ನಾನೊಂದು ಇಲ್ಲಿ ನಮ್ಮ ಬಂಧುಗಳನ್ನೊಂದು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಎಲ್ಲರೂ ಕೂಡ ನಮಗೆ ಗೊತ್ತು, ಕೆಲಸ ಉದ್ಯೋಗ ಅಂತ ಸಾಫ್ಟ್ವೇರ್ ಅಂತ ಬಂದಾಗ ಇವತ್ತಿನ ದಿನ ಬೆಂಗಳೂರು ಮಾತ್ರ ನಾವು ನೆಚ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಸಂಘಟನೆಗಳು, ಸಂಘ ಸಂಸ್ಥೆಗಳು ಯಾಕೆ ನಮ್ಮ IT field ಮಂಗಳೂರಿಗೆ ಯಾಕೆ ಬರಬಾರ್ದು, ಉಡುಪಿಗೆ ಯಾಕೆ ಬರಬಾರ್ದು, ಅಥವಾ ಕುಂದಾಪುರಕ್ಕೆ ಯಾಕೆ ಬರಬಾರ್ದು? ಆ ಒಂದು ನಿಟ್ಟಿನಲ್ಲೂ ಕೂಡ ನಾವು ಸಂಘಟನೆಗಳು ಒಂದು ಏನಾದರೂ ಕೆಲಸ ಮಾಡಿದರೆ ನಮ್ಗೆ ಯಾರ್ಯಾರಿಗೊಂದು ಮಾತಾಡಲಿಕ್ಕೆ ಅಥವಾ ಒಂದು ಇನ್ಫ್ಲುಯೆನ್ಸ್ ಮಾಡಿ ಅನ್ನೋ ತರುವ ಒಂದು ಶಕ್ತಿ ಇದ್ದಲ್ಲಿ ಯಾಕೆ ಇಂಥ ಸಂಘಟನೆ ಸಂಸ್ಥೆಗಳು ಕುಂದಾಪುರ, ಮಂಗಳೂರು, ಮೈಸೂರಿಗೆ ಬಂದರೆ ಅಲ್ಲಿಯ ಜನರಿಗೆ ಅಲ್ಲೇ ಒಂದು ಉದ್ಯೋಗ ಮಾಡಿಕೊಂಡು ನಮ್ಮ ಊರನ್ನೇ ಕೂಡ ಬೆಳೆಸುವಂಥ ಕಾರ್ಯ ಮುಂದಿನ ದಿನಗಳಲ್ಲಿ ಆಗಬೇಕನ್ನುವಂಥ ನನ್ನೊಂದು ಆಶಯ. ಅಷ್ಟೇ ಅಲ್ಲದೆ ನಿಮಗೆ ಎಲ್ಲ ಗೊತ್ತಿರ್ಬೋದು, ನಾವು ಇತ್ತೀಚೆಗೆ ಹಿಂದೆ ಕರ್ನಾಟಕ ಬ್ಯಾಂಕ್ ಮತ್ತು ಕುಂದಾಪುರ ಅನ್ನೋದು ತುಂಬ ಸಂಬಂಧ, ತುಂಬ ಒಂದು ಅವಿನಾಭಾವ ಸಂಬಂಧ ಇತ್ತು. ಕರ್ನಾಟಕ ಬ್ಯಾಂಕ್ನ ಬೆಳವಣಿಗೆಯಲ್ಲಿ ನಮ್ಮ ಕೂಟ ಬಂಧುಗಳು ಅನೇಕರು ಒಂದು ಕೊಡುಗೆಯನ್ನು ನೀಡಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಾನು ಮೊನ್ನೆ ಹೋದ 2 ವಾರದಲ್ಲಿ ಕೂಡ ನಮ್ಮ ಬ್ಯಾಂಕಿಂಗ್ ಒಂದು ಎಕ್ಸಾಮ್ ಇತ್ತು. ಒಂದು ದಿವಸ ಕ್ಲರಿಕಲ್ ಎಕ್ಸಾಮ್ ಇತ್ತು, ಒಂದು ದಿವಸ ಆಫೀಸರ್ ಎಕ್ಸಾಮ್ ಇತ್ತು. ಹೋದ ಕಳೆದ 2 ಭಾನುವಾರಗಳು ನಾವು ಮುಂದೆ ಯಾವಾಗ ನೋಡಿದ್ರು ಒಂದು 50% ಜನ ಉಡುಪಿ, ಮಂಗಳೂರು ಕಡೆಯವರೆಲ್ಲ ಎಕ್ಸಾಮಿಗೆ ಬರೀಲಿಕ್ಕೆ ಬರ್ತಾಯಿದ್ರು. ಮೊನ್ನೆ ಬಂದಿರುವ ಜನಸಂಖ್ಯೆಗಳನ್ನು ನೋಡಿದರೆ ಯಾರೂ ಕೂಡ ಈ ಬ್ಯಾಂಕಿಂಗ್ನ ಕಡೆಗೆ ಒಂದು ಆಸಕ್ತಿ ಇರುವಂಥದ್ದು. ನಾವು ಕೇವಲ ಕರ್ನಾಟಕ ಬ್ಯಾಂಕ್ ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ, ಹಿಂದಿನ ದಿನಗಳಲ್ಲಿ ನೀವು ನೋಡಿದರೆ ಯಾವುದೇ ಬ್ಯಾಂಕಿಂಗ್ ಆಗಿರ್ಬೋದು, ಯಾವುದೇ ಒಂದು ಅತಿ ಸುಮಾರು ಬ್ಯಾಂಕುಗಳಲ್ಲಿ ಈ ಒಂದು MD CEO ಪೋಸ್ಟ್ಗಳಲ್ಲೂ ಕೂಡ ಕರ್ನಾಟಕದವರಾಗಿರ್ಬೋದು ಅಥವಾ ಕರಾವಳಿಯವರಾಗಿರ್ಬೋದು ತುಂಬ ಜನ ಬರ್ತಾಯಿದ್ರು. ಅದು ಇವಾಗ ವಿಮುಖ ಆಗಿಬಿಟ್ಟು ನಾರ್ತ್ ಇಂಡಿಯನ್ಸು ಅಥವಾ ಆಂಧ್ರ ಪೀಪಲ್ ಆಗಿರ್ಬೋದು, ಇಂಥವರೇ ಬರ್ತಾ ಇದ್ದಾರೆ. ನಮ್ಮ ಮೂಲವಾಗಿ ನಾವು ಏನು ಹಿಂದೆ ನಾವು ಬೆಳೆಸ್ಕೊಂಡು ಬಂದಿದ್ದೀವಿ, ನಾವು ಸಂಸ್ಕೃತಿಯಲ್ಲಿ ಹೇಗೆ, ಪರಂಪರೆಯಲ್ಲಿ ಹೇಗೆ ನಾವು ಹಿಂದೆ ರಿಚ್ ಆಗಿದ್ವಿ, ಅದನ್ನು ಇನ್ನೂ ಕೂಡ ಮುಂದೆ ಮುಂದುವರಿಸಬೇಕು. ನಾವು ಈ ವಿಚಾರವಾಗಿ ನಮ್ಮ ಜನಾಂಗ ಎಚ್ಚೆತ್ತುಕೊಳ್ಬೇಕು ಅಂತ ಒಂದು ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಈ ಒಂದು ಇವತ್ತಿನ ದಿನ ಸನ್ಮಾನಗೊಂಡಂತಹ ಅಥವಾ ಪ್ರಶಸ್ತಿ ಪಡೆದಂಥ ವಿದ್ಯಾರ್ಥಿಗಳಿಗೂ ಪ್ರತಿಯೊಬ್ಬರಿಗೂ ಕೂಡ ನನ್ನೊಂದು ಶುಭಾಶಯನ್ನು ಕೋರುತ್ತಾ, ನಮ್ಮ ಸನ್ಮಾನಗೊಂಡವರು ಈ ಜೂನಿಯರ್ಸ್ಗಳಿಗೆಲ್ಲ ಇನ್ನು ಮುಂದೆಯೂ ಕೂಡ ಅವರಿಗೆ ಒಂದು ಉತ್ತಮವಾದ ಒಂದು ಮಾರ್ಗದರ್ಶನ ಕೊಡುತ್ತಾ, ಈ ಒಂದು ಸಂಘಟನೆ ಇವತ್ತು ಏನು ಲಾಸ್ಟ್ ಇಯರ್ ಸಿಲ್ವರ್ ಜುಬ್ಲಿ ಆಗಿದೆ, 50ನೇ ವರ್ಷ ಒಂದು ಗೋಲ್ಡನ್ ಜುಬ್ಲಿ ಉತ್ತಮವಾಗಿ ಮುಂದೆ ನಡೆಯುವಂತಾಗಲಿ ಅಂತ ಹೇಳ್ತಾ, ಈ ಒಂದು ಸಂಘಟನೆ ಹಾಗೂ ಕರ್ನಾಟಕ ಬ್ಯಾಂಕಿನ ಸಂಬಂಧ ಹೀಗೆ ಮುಂದುವರಿಲಿ ಅಂತ ಕೇಳ್ತಾ, ಈ ಅವಕಾಶ ಕೊಟ್ಟಂತಹ ಸಂಘಟನೆಗೆ, ನನ್ನ ಈ ವೇದಿಕೆಗೆ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ತಮ್ಮ ಚಿಕ್ಕದಾದ ಚೊಕ್ಕದಾದ ಸ್ಫೂರ್ತಿದಾಯಕ ನುಡಿಗಳಿಗಾಗಿ ಧನ್ಯವಾದಗಳು. ಹಿರಿಯರ ಜೊತೆ ಜೊತೆಗೆ ಯುವ ಪೀಳಿಗೆ ಸೇರಿದಾಗ ಮಾತ್ರ ಸಂಸ್ಥೆಯ ಬೆಳವಣಿಗೆ ಸಾಧ್ಯ. ನಿಮ್ಮ ಮೂಲ ಸ್ಥಾನವನ್ನು ಮರಿಬೇಡಿ, ಬೆಂಗಳೂರಿಗೆ ಬರೋದನ್ನು ಬಿಡಬೇಡಿ. 25 ವರ್ಷ ಸಂಭ್ರಮಾಚರಣೆಯನ್ನು ಮಾಡಿಕೊಂಡಂತಹ ಈ ಸಂಸ್ಥೆ ಮುಂಬರುವ ದಿನಗಳಲ್ಲಿ ಗೋಲ್ಡನ್ ಜುಬ್ಲಿ ಸೆಲೆಬ್ರೇಷನ್ ಆಗುವಂತಾಗಲಿ ಅನ್ನುವಂತಹ ಮಾತುಗಳನ್ನು ಹೇಳಿದಂತಹ ಶ್ರೀಯುತ ನಾಗರಾಜ್ ಉಪಾಧ್ಯಾಯರವರಿಗೆ ಧನ್ಯವಾದಗಳು. ನಮ್ಮ ಗೌರವವನ್ನು ಸ್ವೀಕರಿಸಬೇಕು ಅಂತ ನಾನು ಇದೀಗ ಕೇಳಿಕೊಳ್ತಾ ಇದ್ದೇನೆ.